ಹಾಯ್, ಹಲೋ, ನಮಸ್ತೆ, welcome back to my channel. ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಏನು ಹಿಂಗೆ ಹೇರ್ಸ್ಬಿಟ್ಕೊಂಡೇನಿ, ಸ್ನಾನನೂ ಆಯಿತು, ಇನ್ನೇನು ಪೂಜೆ ಒಂದು ಮಾಡಬೇಕು. ಸೊ ಯಾಕೆ ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನಪ್ಪ ಅಂತ ಹೇಳಿದರೆ, ಸೊ ಶುಕ್ರವಾರ ಬೇರೆ ಇದೆ, ಹಾಗಾಗಿ ಸ್ನಾನ ಪೂಜೆ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಮನೆ ಓಪ್ನಿಂಗ್ ಇದೆ. ಇಲ್ಲೇ ಬನ್ನೇರುಘಟ್ಟ ನಿಯರ್, ನನ್ನ ಇರೋ ಏರಿಯಾಕ್ಕೇ ನಿಯರ್ ಜಿಗಳಿ ಅನ್ಸುತ್ತೆ ಮೇ ಬಿ, ನನಗೂ ಅಷ್ಟು ಐಡಿಯಾ ಇಲ್ಲ, ಲೊಕೇಶನ್ ಕಳಿಸಿದ್ದಾಳೆ. ಸೊ ಹಾಗಾಗಿ ಅವಳ ಮನೆ ಓಪ್ನಿಂಗ್ ಇದೆ. ಅವಳಿದ್ದಿದ್ದು ಚಂದ್ರ ಲೇಔಟ್, ವಿಜಯನಗರ. ಸೊ ಅವರೀಗ ಇಲ್ಲೇ ಮನೆ ಕಟ್ಟಿದ್ದಾರೆ. ಅವಳಿಗಂತೂ ಭಯಂಕರ ಖುಷಿ. ಕಾಲ್ ಮಾಡಿದ ಸತಿಗೊಮ್ಮೆ ಹೇಳ್ತಾ ಇರ್ತಿದ್ಲು, ನಿಮ್ಮ ಮನೆ ಹತ್ರನೇ ಬರ್ತಾ ಇದ್ದೀನಿಲೇ, ನಿಮ್ಮ ಮನೆ ಹತ್ರನೇ ಬರ್ತಾ ಇದ್ದೀನಿಲೇ ಅಂಥೇಳಿ. ಸುಮಾರಿಗೆ ಒಂದು 3 ವರ್ಷದಿಂದನೂ ಹೇಳ್ತಾನೆ ಇದ್ಲು, ಅಲ್ಲೇ ಮನೆ ಕಟ್ತೇವೆ, ಅಲ್ಲೇ ಬರ್ತೇವೆ ಅಂತ ಭಯಂಕರ ಖುಷಿಯಿಂದ ಹೇಳ್ಕೊತಾ ಇದ್ಲು. ಫೈನಲಿ ಅವಳ ನಿಯರ್ ನನ್ನ ಹತ್ರನೇ ಬಂದುಬಿಟ್ಲು, ನಮ್ಮ ಮನೆ ಹತ್ರನೇ ನಿಯರ್ ಬಂದ್ಲು. ಸೊ ಮನೆ ಕೂಡ ಇವತ್ತು ಓಪ್ನಿಂಗ್ ಇದೆ, ಹಾಗಾಗಿ ಮನೆ ಓಪ್ನಿಂಗಿಗೆ ಹೋಗಬೇಕು. ಊರಿಗೇನಾದ್ರು ಹೋಗಿದ್ರೆ ಹೋಗ್ತಿರ್ಲಿಲ್ಲ ದೀಪಾವಳಿಗೆ, ಬಟ್ ಇಲ್ಲೇ ಇರೋದ್ರಿಂದ ಅದರಲ್ಲೂ 1000 ಸಲ ಹೇಳಿದಾಳೆ ಅವಳು, ಮಿಸ್ ಮಾಡೋಂಗಿಲ್ಲ ಈ ಸಲ ದೀಪಾವಳಿಗೆ ಊರಿಗೂ ಹೋಗಬೇಡ ನೀನು, ಮನೆ ಓಪ್ನಿಂಗಿಗೆ ಬರಲೇಬೇಕು, ದೀಪಾವಳಿಗೆ ಹೋದರೂ ಸಹ ನೀನು ಓಪ್ನಿಂಗಿಗೆ ಕಂಪಲ್ಸರಿ ಮಿಸ್ ಮಾಡೋಂಗಿಲ್ಲ, ಬರಲೇಬೇಕು ಅಂಥೇಳಿ. ಅದು ಏನೋ ಅವಳದು ನಂದು ಬಾಂಡಿಂಗ್ ಮಾತ್ರ ಸೋಷಿಯಲ್ ಮೀಡಿಯಾದಿಂದನೇ ಪರಿಚಯ ಆಗಿದ್ದು. ಅವಳು ನನ್ನ ಫ್ರೆಂಡು ಅಂತ ಹೇಳಿ, ಚೈಲ್ಡ್ಹುಡ್ ಫ್ರೆಂಡ್ ಆಗಲಿ ಅಥವಾ ಕ್ಲಾಸ್ಮೇಟ್ ಆಗಲಿ ಏನಲ್ಲ, ಈ ಸೋಷಿಯಲ್ ಮೀಡಿಯಾದಿಂದನೇ ನಂಗೆ ಅವಳು ಪರಿಚಯ ಆಗಿದ್ದು. ಅವಳ ತವ್ರ ಮನೆ ಬಂದು ನಮ್ಮೂರ ಪಕ್ಕನೇ ಇರೋದು. ಸೊ ಹಂಗಾಗಿ ತುಂಬ ಅಂದರೆ ತುಂಬಾ ಇಬ್ಬರು ಕ್ಲೋಸ್ ಆಗಿಬಿಟ್ವಿ. ಅವಳು ಯಾರಿಗೆ ಫೋನ್ ಮಾಡ್ತಾಳೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಮಿಸ್ ಮಾಡಲ್ಲ, ಕಾಲ್ ಮಾಡ್ತಾನೆ ಇರ್ತಾಳೆ. ನಾನಾಗೆ ಅಂದರೂ ಕಾಲ್ ಮಾಡಲ್ಲ, ಅವಳು ಬ್ಯುಸಿ ಇರ್ತಾಳೆ ಅಂಥೇಳಿ. 2 ಮಕ್ಕಳು, ಅದರಲ್ಲೂ ಅವಳ್ದು ಹೌಸ್ ವೈಫೇ, ನಾನು ಕೂಡ ಹೌಸ್ ವೈಫೇ, ಬಟ್ ಅವಳದು ಜಾಯಿಂಟ್ ಫ್ಯಾಮಿಲಿ. ಸೊ ಹಾಗಾಗಿ ನಾನು ಅವಳಿಗೆ ಹೇಳ್ಬಿಟ್ಟೆ, ನೀ ಯಾವಾಗ ಫ್ರೀ ಇರ್ತೀಯ ಅವಾಗ ಮಾಡುವ, ನಾನಂತೂ ಕಾಲ್ ಮಾಡಲ್ಲ ನಿಂಗೆ, ನೀ ಫ್ರೀ ಇದ್ದಾಗ ಕಾಲ್ ಮಾಡು ಅಂತ ಹೇಳ್ತೇನೆ. ಪಾಪ ಅವಳೇ ನೆನ್ಪು ಮಾಡ್ಕೊಂಡು ಕಾಲ್ ಮಾಡಿ ಮಾತಾಡ್ತಾ ಇರ್ತಾಳೆ, ಹೆಂಗಿದೆಯಾ ಏನು ಅಂತ ವಿಚಾರಿಸ್ತಾನೆ ಇರ್ತಾಳೆ ಅವಳು. ಸೊ ಇಬ್ಬರು ಒಂಥರ ಹೆಂಗಂದ್ರೆ ಬಾಂಡಿಂಗ್ ತುಂಬ ಚೆನ್ನಾಗಿದೆ, ಏನಿದ್ರು ಅವಳು ನನ್ನ ಹತ್ರ ಹೇಳ್ಕೊತಾಳೆ. ಸೊ ಹಾಗಾಗಿ ಇಬ್ಬರು ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ. ಹಾಗಾಗಿ ಇವತ್ತು ಅವಳ ಮನೆ ಓಪ್ನಿಂಗ್ ಇದೆ, ಹಾಗಾಗಿ ಹೋಗೋಣ ಅಂಥೇಳಿ ಈಗ ಸ್ನಾನ ಆಯಿತು. ಸೊ ನೋಡಿರಿ, ಇನ್ನೂ ಹೇರ್ಸು ಸಹ ನಂದು ಆರಿಲ್ಲ.
ಸೊ ಹಾಗಾಗಿ ಈಗ ಹೋಗಬೇಕು. ಇನ್ನೇನು ಪೂಜೆ ಒಂದು ಮುಗಿಸ್ಕೊಂಡು ಸೊ ಹೊರಡಕ್ಕೆ ರೆಡಿ ಆಗಬೇಕು. ಒಂದು ಸ್ವಲ್ಪ ಈ ಬೆಂಗಳೂರು ವೆದರ್ಗೂ ಅದಕ್ಕೂ ಒಂದಿನ ಹುಷಾರಿದ್ರೆ ಒಂದಿನ ಹುಷಾರಿಲ್ದಂಗೆ ಆಯ್ತು, ಕೋಲ್ಡ್ ಒಂದು ಆಗ್ತಾನೆ ಇರ್ತೈತಿ. ಹಾಗಾಗಿ ಅದ್ರಾಗ ನಂಗೆ ತಲೆಗೆ ನೀರು ಹಾಕೊಂಬಿಟ್ರೆ ಒಂದು ಸ್ವಲ್ಪ ತಲೆ ಹಿಡ್ದಂಗೆ ಆಗೋದು ಎಲ್ಲ ಆಗ್ತಾ ಇರ್ತೈತಿ. ಹಾಗಾಗಿ ಬರ್ರಿ, ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತೀನಿ. ಸೊ ರೆಡಿಯಾಗಿ ನಿಮ್ಮ ಜೊತೆ ನಾನು ಜಾಯ್ನ್ ಆಗ್ತೀನಿ. ಬರ್ರಿ, ಅವಳ ಮನೆ ಹೆಂಗೆ ಕಟ್ಟಿದಾಳೆ, ಏನು ಡೂಪ್ಲೆಕ್ಸ್ ತ್ರೀಪ್ಲೆಕ್ಸು ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೇನೆ, ಅವಳ ಮನೆ ಹೆಂಗಿದೆ ಏನು ಅಂಥೇಳಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಅದೇ ಶುಕ್ರವಾರ ಅಂತ ಹೇಳಿದ್ನಲ್ಲ, ಸೊ ಕಳಸ ಎಲ್ಲ ತೆಗೆದು ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಪೂಜೆ ಎಲ್ಲ ಮೊನ್ನೆ ಲಕ್ಷ್ಮೀ ಮುಖ ಬೇರೆ ಇಟ್ಟಿದ್ನಲ್ಲ, ಹಾಗಾಗಿ ಮತ್ತೆಲ್ಲ ಅದನ್ನೆಲ್ಲ ತೆಗೆದು ಚೇಂಜ್ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕಾಮಾಕ್ಷಿ ದೀಪನೂ ಹಚ್ತೀನಲ್ಲ ಶುಕ್ರವಾರಕ್ಕೊಮ್ಮೆ, ಹಾಗಾಗಿ ತಲೆ ಸ್ನಾನನೂ ಮಾಡಿಕೊಂಡೆ ಮಾಡ್ಬೇಕು ಶುಕ್ರವಾರಕ್ಕೊಮ್ಮೆ ಪೂಜೆನ. ಹಾಗಾಗಿ ಸೊ ತಲೆ ಸ್ನಾನನೂ ಆಗಿತ್ತು. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು
ಫೈನಲಿ ನೋಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿ ಕೂಡ ಆದೆ. ಸೊ ಈ ಥರ ರೆಡಿಯಾಗಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂಥೇಳಿ ಕಮೆಂಟ್ ಹಾಕಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿ ಆದೆ. ಟೈಮು ಎಷ್ಟು ಗಂಟೆ ಆಯಿತು? 12 ಗಂಟೆ ಆಯಿತು. ಸೊ ಈಗ ಹೋಗ್ತಾ ಇದ್ದೀನಿ. ಸೊ ಈ ಥರ ರೆಡಿಯಾಗಿದ್ದೀನಿ, ಪಿಂಕ್ ಸಾರಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ.
ಸೊ ಈಗ ಹೊರಟೆ, 12 ಗಂಟೆ 10 ನಿಮಿಷ ಆಯಿತು. ಸೊ ಆಟೋ ಒಂದು ಬುಕ್ ಮಾಡೋಕೆ ಆಟೋ ಒಂದು ನೋಡ್ತಾ ಇದ್ದೆ. ಸೊ ಆಟೋ ಬುಕ್ ಮಾಡಿ ಕೀಲಿ ಎಲ್ಲ ಹಾಕ್ಕೊಂಡೆ. ಈ ಗೇಟ್ ಕೀಲಿ ಹಾಕೋದು ಒಂದು ಸ್ವಲ್ಪ ದೊಡ್ಡ ಟೆನ್ಷನ್ ಆದಂಗೆ ಆಗ್ಬಿಡ್ತೈತಿ. ಎಲ್ಲರೂ ಹೊಂಟ್ರೆ ಗೇಟ್ ಕೀ ಒಂದು ಹಾಕ್ಕೊಂಡು ಹೋಗ್ತೇವೆ ನಾವು. ಹಾಗಾಗಿ ನಾ ಹಾಕ್ತಿರ್ಲಿಲ್ಲ, ಇತ್ತೀಚೆಗೆ ಹಾಕೋದೊಂದು ಅಭ್ಯಾಸ ಮಾಡ್ಕೊಂಡೇವಿ. ಒಳಗಡೆದೊಂದು ಹಾಕಿದ್ರೆ ಹೊಂಟ್ಬಿಡ್ತಿದ್ವಿ ಹಂಗೆ. ಸೊ ಗೇಟ್ ಕೀ ಹಾಕೋದ್ರಾಗನ ತಲೆ ಕೆಡ್ತು, ಹಾಕಿ ಹೊಂಟೆ ನೋಡ್ರಿ. ಇನ್ನು ಏನೋ ಆಟೋ ಒಂದು ಬುಕ್ ಮಾಡಿದ್ದೆ. ಸೊ ಆಟೋ ಒಂದು ಬರಬೇಕಿತ್ತು, ಹಾಗಾಗಿ ಹಂಗೆ ಲಿಫ್ಟಲ್ಲಿ ಒಂಚೂರು ವಿಡಿಯೋ ಮಾಡ್ಕ್ಯಂತ ನಿಂತ್ಕೊಂಡಿದ್ದೆ. ಸೊ ಫೈನಲಿ ಆಟೋ ಬಂತು. ಸೊ ಆಟೋ ಬುಕ್ ಮಾಡ್ಕೊಂಡು ಇಲ್ಲೇ ಒಂದು ಅದೇ 9 ಕಿಲೋಮೀಟ್ರ್ ಆಕತ್ತಷ್ಟೇ. ಹಾಗಾಗಿ ಆಟೋ ಬುಕ್ 9 ಕಿಲೋಮೀಟ್ರ್ ಅಂದ್ರೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ಮತ್ತು ಬಸ್ ಒಂದು ಕನ್ವೀನಿಯೆಂಟ್ ಇಲ್ಲ. ಹಾಗಾಗಿ ಆಟೋ ಬುಕ್ ಮಾಡ್ಕೊಂಡೆ, ಆಟೋನೂ ಬಂತು. ಒಂಥರ ಒಬ್ಬರೇ ಹೋಗೋಕ್ಕೆ ಬೇಜಾರು, ನೀವೇನೇ ಹೇಳ್ರಿ, ಯಾರ ಜೊತೆಗೆ ಇದ್ರೆ ಚಂದ. ಬಟ್ ಎಲ್ಲರೂ ಹೋದರೂ ನಾನು ಒಬ್ಬಾಕೆ ಏನು ಹೋಗ್ತಿರ್ಲಿಲ್ಲ, ಜೊತೆಗೆ ರಾಜು ಇದ್ದೇ ಇರ್ತಿದ್ದ. ಬಟ್ ಅವನಿಗೆ ರಜೆ ಇರಲಿಲ್ಲ ಅಂದಿದ್ಕನ ಸೊ ನಾನು ಒಬ್ಬಳೇ ಹೋದೆ. ಇನ್ನೇನು ಅವಳ ಮನೆ ಕೂಡ ಹತ್ತಿರ ಬಂತು. ಸೊ ಮನೆಗೆ ಹೋದಾಗ ಆಲ್ರೆಡಿ ನಾನು ಹೋಗೋದ್ರಾಗನ ಎಲ್ಲ ಪೂಜೆ ಎಲ್ಲ ಸತ್ಯನಾರಾಯಣ ಪೂಜೆ ಹೋಮ ಎಲ್ಲ ಮುಗಿಸಿದ್ರು. ಸೊ ಜನನೂ ಕೂಡ ಆಲ್ಮೋಸ್ಟ್ ಅಲ್ಲಿ ಖಾಲಿ ಆಗಕ್ಕೆ ಬಂದಿದ್ದರು. ನಾನು ಹೋಗೋದ್ರಾಗ ಎಲ್ಲರೂ ಊರಿಂದ ಬಂದರಿದ್ದರು, ಅವರು ನಮ್ಮೂರ ಕಡೆಯವರಲ್ಲ, ಹಾಗಾಗಿ ಊರಿಂದ ಬಂದು ರಾಣೆಂದ್ರಾಗಿದ್ದರಿಂದ ನಿನ್ನೆ ಬರೋರು ನಿನ್ನೆ ಬಂದಿದ್ದಾರೆ, ಮತ್ತು ಬೆಳಗ್ಗೆ ಬರೋರೆಲ್ಲ ಬೆಳಗ್ಗೆ ಅಂದರೆ ನೈಟ್ ಟ್ರೈನ್ ಹತ್ಬಿಟ್ರೆ ಬೆಳಗ್ಗೆ ಎದ್ದು ಇಲ್ಲಿ ಬಂದುಬಿಡ್ತಾರಲ್ಲ, ಹಾಗಾಗಿ ಬೆಳಗ್ಗೆ ಬಂದವರು ಎಲ್ಲರೂ ಆಲ್ಮೋಸ್ಟ್ ಅಲ್ಲೆಲ್ಲ ಮುಗ್ದಿತ್ತು.
ಸೊ ನಾನೇ ಲೇಟಾಗಿ ಹೋದೆ. ಅದಾದಮೇಲೆ ಸತ್ಯನಾರಾಯಣ ಪೂಜೆನೂ ಇತ್ತಲ್ಲ, ಕೈಗೆ ಮುಗಿದು ನಾವು ಗಿಫ್ಟೆಲ್ಲ ಕೊಟ್ಟು ಒಂದು ಫೋಟೋ ತಗೊಂಡ್ವಿ. ಅದಾದಮೇಲೆ ಕುಂಕುಮ, ಅರ್ಶಿನ ಕುಂಕುಮ ಕೊಡ್ತಾಯಿದ್ರು ಎಲ್ಲರಿಗೂ ಹೋದವ್ರಿಗೆ. ಸೊ ಅವಾಗ ನನಗೂ ಅರ್ಶಿನ ಕುಂಕುಮ ಕೊಡೋಕಂತ ಒಳಗೆ ಕರೆದ್ರು. ಅವಾಗ ಒಂಚೂರು ವೀಡಿಯೋ ತೊಗೊಂಡೆ, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಸೊ ಏನೋ ಮಾತಾಡಿದೆ ನೆನಪಿಲ್ಲ, ಒಟ್ಟಲ್ಲಿ ಭಾಳ ಚೆಂದಾಗಿದ್ಲು ಶೀಲಾನು ಕೂಡ. ಅದಾದಮೇಲೆ ಅವ್ರು ನನಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟರು. ನಮ್ಮ ಕಡೆ ಪದ್ಧತಿ, ನಮ್ಮ ಕಡೆ ಅಂತಲ್ಲ ಎಲ್ಲ ಕಡೆಯೂ ಮಾಡೇ ಮಾಡ್ತಾರೆ. ಮುತ್ತೈದೆಯರು ಹೋದ್ರೆ ಅರ್ಶಿನ ಕುಂಕುಮ ಕೊಡೋದು. ಸೊ ಇವರು ಅವರ ಚಿಕ್ಕಮ್ಮ ಅಂತೆ, ಅವರ ಮನೆಯವರ ತಂಗಿ. ಸೊ ಹಂಗಾಗಿ ಅವರು ಕುಂಕುಮ ಕೊಟ್ಟರು. ದೇವ್ರ ಮನೆ ತೋರಿಸಿದ್ಲು. ದೇವ್ರ ಮನೆಯಲ್ಲಿ ವೆಂಕಟರಮಣ ಅವಳ ಆಸೆ ಅಂತ ಹಾಕ್ಸೋದು ಅಷ್ಟು ದೊಡ್ಡದು, ಹಾಗಾಗಿ ಹಾಕ್ಸಿದ್ಲು. ಅದು ಕೂಡ ತುಂಬ ಚೆನ್ನಾಗಿತ್ತು, ದೊಡ್ಡದಾಗಿ. ಇಷ್ಟೇ ಇಷ್ಟು ದೇವ್ರ ಮನೆ ಮಾಡ್ಕೊಂಡಿದ್ದಾರೆ. ಒಂಥರ ಅದು ಕ್ಯೂಟ್ ಕಾಣಿಸ್ತಾ ಇತ್ತು. ನೀವೇನೋ ಹೇಳ್ರಿ, ದೇವ್ರ ಮನೆ ಚಿಕ್ಕದಾಗಿರ್ಬೇಕು ಮತ್ತು ನೋಡೋಕ್ಕೂ ಕ್ಯೂಟಾಗಿರ್ಬೇಕು. ಅದಾದಮೇಲೆ ಎಲ್ಲರೂ ಗಿಫ್ಟ್ ಕೊಟ್ರು, ಎಲ್ಲರೂ ಗಿಫ್ಟ್ ಕೊಟ್ಟರು. ಸೊ ನೋಡಿರಿ, ಕ್ಯೂಟಾಗಿದ್ಲು ಒಂಥರ ಶೀಲಾ ಮತ್ತು ಅವ್ರ ಮನೆಯವ್ರು. ಸೊ ಮನೆಯೆಲ್ಲ ಒಂದು ರೌಂಡು, ಅಂದರೆ ಹೇಳಿದ್ನಲ್ಲ ಸ್ಟಾರ್ಟಿಂಗೇ ಟೂಪ್ಲೆಕ್ಸ ತ್ರೀಪ್ಲೆಕ್ಸ ಅಂಥೇಳಿ. ಪಕ್ಕದಲ್ಲಿ ಇವ್ರದ್ದು 3 ಅಂತಸ್ತಿಂದು ತ್ರಿಪ್ಲೆಕ್ಸು. ಸೊ ಪಕ್ಕದಲ್ಲಿ ಇದೊಂದು ಏನು ಬಾಲ್ಕನಿ ಐತಿ, ಪಕ್ಕದಲ್ಲಿ ಏನೋ ಅದೊಂದು ಲೇಔಟ್ ಥರ ಏನೋ ಮಾಡ್ಬೇಕಂತ ಹೇಳಿ ಮಾಡಿದ್ದಂತೆ. ಈಗೆಲ್ಲ ಮನೆ ಮುಂದೆ ಎಲ್ಲ ರೆಡಿ ಮಾಡೋಕಂತ ಹೇಳಿ ಅದು ಗ್ರೀನಿನ ಮ್ಯಾಟ್ ಥರ ರೆಡಿ ಮಾಡೋದು ಪಕ್ಕಕ್ಕೆ ಇಟ್ಕೊಂಡಿದ್ದಾರೆ. ಸೊ ಕೆಳಗಡೆ ಊಟಕ್ಕೆ ಇಟ್ಕೊಂಡಿದ್ರು. ಅದಾದಮೇಲೆ ಅವಳು ಬಂದು ನಾನು ಅವಳು ಸೇರ್ಕೊಂಡು ಒಂದೇ ಒಂದು ರೀಲ್ ಮಾಡ್ಕೊಂಡ್ವಿ. ಪಾಪ ಅವಳಿಗೆ ಮಾಡೋಕ್ಕೆ ಆಗಿಲ್ಲ ಜನ ಇರೋದಕ್ಕೆ, ನಾನು ಅವಳ ಜೊತೆ ಸೇರ್ಕೊಂಡು ಒಂದು ರೀಲ್ ಮಾಡಿ ಅದಾದಮೇಲೆ ಇಬ್ಬರು ಸೇರಿ ಊಟಕ್ಕೆ ಹೋದ್ವಿ. ಸೊ ಊಟಕ್ಕೆ ಮಾತ್ರ ವೆರೈಟಿಯಾಗಿ ಮಾಡಿದ್ರು. ಮುಂದೆ ಹೇಳ್ತೀನಿ ಏನೇನು ಅಡುಗೆ ಮಾಡಿದ್ರು ಅಂಥೇಳಿ. ಸೊ ಊಟ ಗೀಟ ಅಂತೂ ಹೊಟ್ಟೆ ತುಂಬ ಊಟ ಮಾಡಿದೆ. ಅವಳ ಜೊತೆ ಸುಮಾರು ಒಂದು 3 ವರ್ಷದ ಮೇಲೆ ನಾನು ಅವಳು ಮೀಟಾಗಿದ್ದು. 3 ವರ್ಷದ ಹಿಂದೆ ಅವಳ ಮನೆಗೆ ಹೋಗಿ ಮೀಟಾಗಿದ್ದೆ. ಸೊ ಅದಾದಮೇಲೆ ಇದೇ ಎರಡನೇ ಸಲ ಮೀಟಾಗಿರೋದು ಅವಳನ್ನ. ಸೊ ಎಲ್ಲ ಮುಗಿಸ್ಕೊಂಡೆ, ಮನೆ ನೋಡಿ ಇಷ್ಟು ದೊಡ್ಡದಿದೆ, ಎಲ್ಲ ಮುಗಿಸ್ಕೊಂಡು ನಾನೇ ನಿನ್ನ ಮನೆಗೆ ಹೊರಟೆ. ಅವರು ಕೂಡ ಊಟ ಎಲ್ಲ ಆದಮೇಲೆ ತಾಂಬೂಲ ಕೊಟ್ಟರು. ತಾಂಬೂಲ ಹಾಕೊಂಡಿದ್ದಿಲ್ಲ, ಮನೆಗೆ ಹೋಗಿ ಹಾಕೊಂಡ್ರಾಯ್ತು ಅಂಥೇಳಿ. ಸೊ ಈಗ ಮನೆಗೆ ಹೊರಟಿದ್ದೇನೆ, ಇನ್ನೇನು ಮನೆ ಹತ್ತತ್ರ ಇದೆ.
ಯಪ್ಪ ಸುಸ್ತಾದಂಗೆ ಆತ. ಈಗ ಬಂದು ಡ್ರೆಸ್ ಚೇಂಜ್ ಮಾಡಿ ಭಯಂಕರ ಊಟ ಮಾಡಿ ಬಂದಿದ್ದೆ. ಹಾಗಾಗಿ ಬಂದು ಮನೆಗೆ ಬಂದು ಅಡ್ಕೆಲೆ ಹಾಕೊಂಡೆ. ಕೊಟ್ಟಿದ್ರು ಅವ್ರು ಅಲ್ಲೇ, ಬಟ್ ಅಲ್ಲಿ ಹಾಕ್ಕೊಂಡಿರಲಿಲ್ಲ. ಇಲ್ಲಿ ಮನೆಗೆ ಬಂದು ಈಗ ಅಡ್ಕೆಲೆ ಹಾಕೊಂಡೆ. ಅಡುಗೆ ಮಾತ್ರ ಸೂಪರಾಗಿ ಮಾಡಿಸಿದ್ರು. ಪೈನಾಪಲ್ ಹೋಳಿಗೆ, ಒಂದು 2-3 ಸ್ಪೆಷಲ್ ಊಟ ಅಂತ ಅನ್ನಿಸ್ತು ನನಗೆ. ಒಂಥರ ಏನೋ ಡಿಫ್ರೆಂಟಾಗಿತ್ತು. ಇನ್ನೊಂದು ಪೈನಾಪಲ್ ಹೋಳಿಗೆ ಒಂದು, ಇನ್ನೊಂದು ಒಂಥರ ಬಟ್ಲು ಥರದೊಳಗೆ ಪಲಾವ್ ಮಾಡಿಸಿದ್ರು. ಅಲ್ಲಿ ಅದೇನೋ ಮಲ್ನಾಡು ಸೈಡ್ ಪಲಾವ್ ಅಂತ ಸಖತ್ತಾಗಿತ್ತು ಪಲಾವ್ನು ಸತಿಗೆ. ಆಮೇಲೆ ಒಂದು ಬೋಂಡಾ ಥರ ಮಾಡಿದರು. ಅದು
ಪನ್ನೀರ್ ಬೋಂಡಾನೋ ಅಥವಾ ಬಾಳೆಕಾಯಿ ಬೋಂಡಾನೋ ಗೊತ್ತಾಗಲಿಲ್ಲ. ಬಟ್ ಬಾಳೆಕಾಯಿ ಬೋಂಡ ಅಂತ ಅಂದ್ಲು ಶೀಲಾ. ಬಟ್ ಅದು ಬಾಳೆಕಾಯಿ ಥರ ಇರಲಿಲ್ಲ, ಪನ್ನೀರ್ ಬೋಂಡ ಥರ ಏನೋ ಇತ್ತು. ಒಂಥರ ಟೇಸ್ಟ್ ಸಖತ್ತಾಗಿತ್ತು. ಆಮೇಲೆ ಒಂದೊಂದು ಬೇಬಿ ಕಾರ್ನ್ದೊಂದು ಏನೋ ಲಾಲಿಪಾಪ್ ಥರ ಮಾಡಿಸಿದ್ರು. ಆಮೇಲೆ ಬಾಳೆಕಾಯಿ ಪಲ್ಯ, ಕೋಸುಂಬರಿ, ಬಾಲ್ ಪಾಯಸ, ಸಾಬುದಾನಿ ಪಾಯಸ, ಪರೋಟ, ಮತ್ತು ವೆಜಿಟೇಬಲ್ ಕರಿ, ಹೋಳ್ಗೆ, ಪೈನಾಪಲ್ ಹೋಳ್ಗೆ, ಆಮೇಲೆ ಪಲಾವು, ಮೊಸರು ಬಜ್ಜಿ, ಅನ್ನ, ಪಪ್ಪು, ಅನ್ನ, ರಸ, ಆ ಥರ ಸಖತ್ತಾಗಿತ್ತು ಊಟ. ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಮನೀನೂ ಅಷ್ಟೆ, ತ್ರಿಪ್ಲೆಕ್ಸು, 3 ಅಂತಸ್ತಿಂದು ಮನೀನೂ ಅಷ್ಟೇ ಚೆನ್ನಾಗಿ ಕಟ್ಸಾರ. ಊಟನೂ ಅಷ್ಟೇ ಚೆನ್ನಾಗಿತ್ತು. ಹಂಗೆ ಶೀಲಾನು ಕೂಡ ಭಾಳ ಚಂದ ಆಗಿದ್ಲು, ಭಾಳ ಚಂದ ರೆಡಿ ಆಗಿದ್ಲು. ಸೊ ಎಲ್ಲರೂ ಹೋಗಿ ಎಲ್ಲರನ್ನು ಮಾತಾಡಿಸಿ ಹೋಗಿದ್ದು ಮಾತ್ರ ಖುಷಿ ಆಯ್ತು. ಸೊ ಒಬ್ಬಾಕೆ ಹೆಂಗೆ ಹೋಗೋದು ಅಂತ ವಿಚಾರ ಮಾಡಾಕತ್ತಿದ್ದೆ. ರಾಜುನೂ ಇರಲಿಲ್ಲ, ಕಂಟಿನ್ಯೂ ಆಗಿ ರಜೆ ಕೊಟ್ಟಿದ್ದಕ್ಕೂ ಅದಕ್ಕೂ ರಜೆ ಕೇಳೋದು ಕಷ್ಟ ಅಂತಂದು ಅಂದ. ನಾನು ನಿನ್ನೆವರೆಗೂ ಕೇಳಿದೆ, ಬಾ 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 ಅಂತ ಭಾಳ ಫೋರ್ಸ್ ಮಾಡಿದೆ. ಕೆಲಸ ಐತಿ ಕೆಲಸ ಐತಿ ಅಂತಂದು ಅಂದ. ನಾನು ಭಯಂಕರ ಫೋರ್ಸ್ ಮಾಡಿದೆ, ಬಟ್ ಕೆಲಸ ಐತಿ ಅಂತ ಅಂದಮೇಲೆ ಏನೂ ಮಾಡೋಕ್ಕಾಗಂಗಿಲ್ಲ. ಸರಿ ಇರಲಿ ಬಿಡು, ನಾನು ಒಬ್ಬಾಕೆ ಹೋಗಿ ಬರ್ತೀನಿ ಅಂಥೇಳಿ ಸೊ ನಾನು ಒಬ್ಬಾಕಿನ ಹೋಗಿ ಬಂದೆ. ಒಬ್ಬಳೇ ಅಂತೂ ಎಲ್ಲೂ ಹೋಗೋದು ಕಡಿಮೆ ನಾನು ಇಂಥ ಫಂಕ್ಷನ್ಗಳಿಗೆ ಯಾವಾರ ಇದ್ದರೆ. ಇಲ್ಲೇ ಲೇಔಟ್ನಲ್ಲಿದ್ದರೆ ಒಬ್ಬಾಕೆ ಹೋಗಿ ಬಂದುಬಿಟ್ಟಿರ್ತೀನಿ. ಬಟ್ ದೂರ ದೂರ ಎಲ್ಲರ ಇದ್ದರೆ ರಾಜುನು ಬಂದಿರ್ತಿದ್ದ. ಬಟ್ ಇವತ್ತು ನಾನು ಒಬ್ಬಾಕಿನ ಹೋಗಿ, ಏನು ಅದು ನಿಯರ್ ಐತಿ, ಏನು 8-9 ಕಿಲೋಮೀಟ್ರ್ ಅಷ್ಟೇ ನಮಗಿಲ್ಲೇ. ಒಂದು 8-9 ಕಿಲೋಮೀಟ್ರ್ ಅಂದರೆ ಒಂದು 25-30 ಮಿನಿಟ್ಸ್ ಇಲ್ಲ 40 ಮಿನಿಟ್ಸ್ ಒಳಗೆ ಹೋಗ್ಬೋದು ನಾವು. ಒಂದು 35, ಏನು ಜಾಮ್ ಇಲ್ಲ ಟ್ರಾಫಿಕ್ ಅಂದ್ರೆ ಒಂದು 35-40 ಮಿನಿಟ್ಸ್ನಾಗ ಹೋಗಿ ಬಂದುಬಿಡ್ಬೋದು. ಸೊ ಒಂದು 35 ಮಿನಿಟ್ಸ್ನಾಗ ಅವ್ರ ಮನೆಗಿದ್ದೆ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ಅವಳು ಇಬ್ಬರು ಒಟ್ಟಿಗೆ ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಮನೆ ಎಲ್ಲ ನೋಡಿಕೊಂಡು, ಚೆನ್ನಾಗಿದೆ ಮನೇನು ತ್ರಿಪ್ಲೆಕ್ಸು. ಸೊ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಮನೆಗೆ ಬಂದು ಈಗ ಅಡ್ಕೆಲಿ ಹಾಕ್ಯಂಡೆ. ಸ್ವಲ್ಪ ಸುಸ್ತಾಗ್ತೈತಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸೊ ಬರ್ರಿ, ಮುಂದೆ ಏನೈತಿ ಸಂಜೆಗೆ ಅಡುಗೆ ಏನಾದ್ರು ಮಾಡಬೇಕು. ಸೊ ನೆಕ್ಸ್ಟು ನಿಮ್ಮ ಜೊತೆ ಸಿಗ್ತೀನಿ.
ಮನೆ ಓಪ್ನಿಂಗಿಂದ ಊಟ ಆಗಿತ್ತು. ಮಧ್ಯಾಹ್ನಕ್ಕೆ ಒಂಚೂರು ಹಿಂದಿನ ದಿನದ ಹೂರಣ ಬಿಟ್ಟಿದ್ದೆ ಹಬ್ಬದ್ದು. ಸೊ ಹಂಗಾಗಿ ಆ ಹೂರಣ ಸ್ವಲ್ಪ ಇದ್ದು ಒಬ್ರಿಗಾದ್ರೆ ಒಬ್ರಿಗೆ ಆಗಂಗಿರಲಿಲ್ಲ. ಕೊಬ್ಬರಿ ಇತ್ತು, ಹಾಗಾಗಿ ಒಂಚೂರು ಕೊಬ್ಬರಿನೂ ಅದ್ರ ಜೊತೆ ಮಿಕ್ಸ್ ಮಾಡಿಬಿಡೋಣ ಅಂತೇಳಿ ಕೊಬ್ಬರಿ ಹುರ್ಕೊಂಡು ಕೊಬ್ಬರಿ ಹೋಳ್ಗಿನೂ ಆದಂಗೆ ಆಕತಿ ಮತ್ತು ಹೂರ್ಣದ ಹೋಳ್ಗಿನೂ ಆದಂಗೆ ಆಕತಿ ಅಂತೇಳಿ ಮಿಕ್ಸ್ ಮಾಡಿ ಅದಕ್ಕೆ ಒಂಚೂರು ಬೆಲ್ಲ ಹಾಕಿ ಒಂಚೂರು ಒಂದು 6-7 ಹೋಳ್ಗೆ ಆಗಷ್ಟು ಆತು. ಸೊ ಹೋಳ್ಗೆ ಅಂತೂ ಮಾಡ್ಕೊಂಡು ರಾತ್ರಿಗೆ ಊಟ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡನ್ ನೋಡ್ರಿ. ಸೊ
ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಮನೆ ಗೃಹ ಪ್ರವೇಶ ಅಂತ ಹೇಳಿ ಫ್ರೆಂಡ್ದು, ಹಾಗಾಗಿ ಆಲ್ಮೋಸ್ಟ್ ಆಲ್ ಅದೇ ವಿಡಿಯೋ ಆಗಿಬಿಟ್ಟೈತಿ. ಒಂದು 6 ಹೋಳಿಗೆ ಅದು. ಸೊ ಊಟ ಗೀಟ ಎಲ್ಲ ಮಾಡ್ಕೊಂಡ್ವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಈ ವಿಡಿಯೋ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ಒಂದು ಲೈಕ್ ಮಾಡಿ, ಜೊತೆಗೆ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you for watching.